ಇನ್ನು ನಟ ಸುದೀಪ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಈಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಆದರೆ ನಿಜಕ್ಕೂ ಆಗಿರೋದು ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಈಗ ಸಾವು ನೋವುಗಳು ಒಂದಲ್ಲ ಒಂದು ರೀತಿಗಳಾಗ್ತಾನೆ ಇದೆ. ಮತ್ತೊಂದು ಕಡೆ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗಿದೆ, ಮತ್ತೊಂದು ಕಡೆ ಈ ಥರ ಸಾವು ನೋವುಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ ಅಂತಲೂ ಕೂಡ ಹೇಳ್ಬೋದು. ನಿಜಕ್ಕೂ ಕೂಡ ತುಂಬಾ ಬೇಸರದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟ ಸುದೀಪ್ ಪಾಂಡೆ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಭೋಜ್ಪುರಿಯಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಿದ್ದಂಥ ಈ ಅದ್ಭುತವಾದ ಕಲಾವಿದ ಭೋಜ್ಪುರಿ ಸಿನಿಮಾದಲ್ಲಿ ನಾಯಕ ನಟರಾಗಿ ಕೂಡ ಗುರುತಿಸ್ಕೊಂಡಿದ್ರು ಹಾಗೂ ನಿರ್ಮಾಪಕರಾಗಿ ಕೂಡ ಗುರುತಿಸ್ಕೊಂಡಿದ್ರು. ಇತ್ತೀಚೆಗೆ ಒಂದು 4-5 ಸಿನಿಮಾಗಳನ್ನು ಮಾಡಿ ಕೈ ಸುಟ್ಕೊಂಡಿದ್ರು ಅಂತ ಹೇಳಲಾಗ್ತದೆ. ಇದರಂತ ತುಂಬಾ ಕೂಡ ಅವರು ಸಂಕಟದಲ್ಲಿದ್ದರು ಹಾಗೂ ಆರ್ಥಿಕವಾಗಿ ಸಾಕಷ್ಟು ಸಮಸ್ಯೆಯಲ್ಲಿದ್ದರು ಅಂತ ಹೇಳಲಾಗುತ್ತೆ ಸುದೀಪ್ ಪಾಂಡೆ ಅವರು. ಇನ್ನು ಇದನ್ನೇ ಯೋಚನೆ ಮಾಡ್ತಾ ಈಗ ಸಿನಿಮಾ ಶೂಟಿಂಗ್ ಅಂತ ತೆರಳಿದ್ದಾರೆ. ಸಿನಿಮಾ ಶೂಟಿಂಗ್ ವೇಳೆಯಲ್ಲಿ ತೀವ್ರದ ಹೃದಯಾಘಾತವಾಗಿ ಅಲ್ಲಿ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಕುಸಿದು ಬಿದ್ದಿದ್ದನ್ನು ನೋಡಿದಂಥ ಚಿತ್ರತಂಡ ಹತ್ತಿರದ ಖಾಸಗಿ ಆಸ್ಪತ್ರೆಯಲ್ಲಿ ಮುಂಬೈನಲ್ಲಿ ಸೇರಿಸಲಾಗಿದೆ. ಆದರೆ ಅಷ್ಟರಲ್ಲಿ ಹೋಗುವಷ್ಟು ಕೊನೆ ಸೆಳೆದಿದ್ದಾರೆ ಸುದೀಪ್ ಪಾಂಡೆ ಅವರಂತೂ ಈಗ ಅಧಿಕೃತವಾಗಿ ಹೇಳಿದ್ದಾರೆ. ಕೇವಲ 30ನೇ ವಯಸ್ಸಿನಲ್ಲೇ ಕೊನೆ ಸೆಳೆದಿದ್ದು ನಿಜಕ್ಕೂ ಕೂಡ ದುರಂತವೇ.